ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀ ಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ತಾಯಿ ನೀನೇ, ತಂದೆ ನೀನೇ, ಬಂಧು ನೀನೇ ಸಿದ್ಧನೇ, ಮಾಯಮೋಹದಲ್ಲಿ ಸಿಲುಕಿದ ಜೀವರಾಶಿಗೆ ಸಿದ್ಧನೇ, ದೇಹವೆಂದಿಗೂ ಶಿವನ ನಾಮವ ಇತ್ತು ನೀನೇ ಸಿದ್ಧನೇ, ಕಾಯು ಎಮ್ಮನು ಭವದಿ ಕೆಡುವದೆ ಗುರುವೇ ಸಿದ್ಧಾರೂಢನೇ ಅಂಥೇಳಿ ಸಿದ್ಧಾರೂಢಪ್ಪನವರನ್ನು ಬಹಳ ಸುಂದರವಾಗಿ ಭಕ್ತರು ಗುಣಗಾನ ಮಾಡಿದರು. ಈ ಭವಸಾಗರ ಐತಲ್ರಿ, ಭಾಳ ಕೆಟ್ಟೈತಿ. ಈ ಭವಸಾಗರದೊಳಗೆ ಏನು ನಾವು ಸಿಲುಕಿಕೊಂಡಿದ್ದೀವಿ, ನಾವು ಪಾರ್ ಆಗಬೇಕಪ್ಪ ಅಂದ್ರೆ ಒಂದೇ ಒಂದು ದಾರಿ, ಅದು ಯಾವುದಪ್ಪ ಅಂದ್ರೆ ಸದ್ಗುರುನಾಥನಿಗೆ ಶರಣಾಗೋದು. ನಮ್ಮ ಮಾನಾಪಮಾನಗಳನ್ನು, ನಮ್ಮ ಸುಖ ದುಃಖಗಳನ್ನು ಆ ಸದ್ಗುರುವಿನ ಶ್ರೀಪಾದಕ್ಕೆ ಅರ್ಪಣೆ ಮಾಡೋದು. ಅದಕ್ಕಿಂತ ದೊಡ್ಡದ ಬೇರೆ ದಾರಿನೇ ಇಲ್ಲ ಅಂತ ನನ್ನ ಅಭಿಪ್ರಾಯ. ಓದಿ ಶಾಸ್ತ್ರವ ಹಾದಿ ತಿಳಿಯದೆ ಹೋದರಲ್ಲೋ ಸಿದ್ಧನೇ, ವಾದ ಮಾಡಿ ಪರರ ಮನವ ಗೆದ್ದರಲ್ಲೋ ಸಿದ್ಧನೇ, ವೇದ ಬುದ್ಧಿಯು ಬಲಿದು ಕಷ್ಟದಿ ಬಿದ್ದರಲ್ಲೋ ಸಿದ್ಧನೇ, ಪಾದ ಹಿಡಿದು ಬಿದ್ದು ಬೇಡುವೆ ಗುರುವೇ ಸಿದ್ಧಾರೂಢನೇ ಅಂತ ಹೇಳಿ. ಯಪ್ಪ, ನಾ ವೇದಗಳನ್ನು ಓದಲಿಕ್ಕೆ ಆಗಲಿಲ್ಲ, ಶಾಸ್ತ್ರಗಳನ್ನು ಹೇಳಲಿಕ್ಕೆ ಆಗಲಿಲ್ಲ, ಪುರಾಣಗಳನ್ನು ಓದಲಿಕ್ಕೆ ಆಗಲಿಲ್ಲ, ಇನ್ನೊಬ್ಬರ ಜೊತೆಗೆ ವಾದ ವಿವಾದ ಮಾಡುವ ಶಕ್ತಿಯಂತೂ ನನಗಿಲ್ಲನೇ ಇಲ್ಲ. ಸದ್ಗುರುನಾಥ, ನಿನ್ನ ಪಾದವನ್ನು ಗಟ್ಟಿಯಾಗಿ ಹಿಡಿದು ಬೇಡ್ತೀನಿ, ಏನಂದ್ರೆ ಮೋಕ್ಷವನ್ನು ಅನುಗ್ರಹಿಸು, ಮೋಕ್ಷವನ್ನು ಅನುಗ್ರಹಿಸು ಅಂತ ಹೇಳಿ. ಜನನ ಮರಣದ ದುಃಖ ಭವಜೀವಿಗುಂಟೆಂದೇ, ಗುರುಪಾದ ನಂಬಿದರೆ ಭಯವಿಲ್ಲೆಂದೇ ಅಂಥೇಳಿ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಬಹಳ ಸುಂದರವಾಗಿ ಹೇಳಿದರು. ಏನಂದ್ರೆ, ಈ ಶರೀರ ಭೂಮಿಗೆ ಹುಟ್ಟಿತಪ್ಪ ಅಂದ್ರೆ, ಬಂತಪ್ಪ ಅಂದ್ರೆ ಇದರ ಜೋಡೆ ಒಂದು ಸುಖ ಇನ್ನೊಂದು ದುಃಖ ಅವು ಎರಡು ಹುಟ್ಟೇ ಬಿಟ್ಟಿರ್ತಾವಂತ. ನಮ್ಮ ನಮ್ಮ ಕರ್ಮ ಫಲಾನುಸಾರವಾಗಿ ಸುಖ ಬರುವಾಗ ಸುಖ, ದುಃಖ ಬರುವಾಗ ದುಃಖ ಬರ್ತಿರ್ತಾವಂತ. ಆ ಸುಖನೂ ಶಾಶ್ವತ ಇರುವುದಿಲ್ಲ, ಆ ದುಃಖನೂ ಶಾಶ್ವತ ಇರುವುದಿಲ್ಲ.
ಅದನ್ನು ಯಾವ ರೀತಿ ನೋಡಿ ಹೆಂಗೆ ಅನುಭವಿಸಿ ಹೆಂಗೆ ನಡ್ಕೊಂಡ್ರೆ ನಾವು ಕೈವಲ್ಯ ಪದವಿಯನ್ನು ಹೊಂದ್ತೀವಿ ಅಂತ ಹೇಳಿ ಸದ್ಗುರು ಏನು ಮಾಡ್ತಾನಂದ್ರೆ ಹೆಜ್ಜೆ ಹೆಜ್ಜೆಗೂ ಸಹಿತ ನಮಗೆ ಉಪದೇಶವನ್ನು ಮಾಡಿ ನಮಗೆ ತಿಳಿಸಿಕೊಡ್ತಾನೆ. ಅದಕ್ಕೆ ನಿಜವಾದ ತಾಯಿ ತಂದೆ ಬಂಧು ಬಳಗ ನೀನ ಸದ್ಗುರುನಾಥ. ಹುಡುಗನ ಕಾಲಿಗೆ ಸರ್ಪವು ಸುತ್ತಿ ಕಚ್ಚುತ್ತಲಿರಲು ಅಳುತ್ತಿದ್ದ. ಸದ್ಗುರು ನೋಡಿ ಸರ್ಪವ ಬಿಡಿಸಿ ಗಾಯವ ನಿರ್ವಿಷಗೊಳಿಸಿದನು ಅಂತ ಹೇಳ್ತಾರೆ. ಸಿದ್ಧಾರೂಢ ಪುಗಳು ಮೊದಲ ಹೇಳಿರ್ತಾರೆ, ನಿಮ್ಮ ಮಗ್ಗ ತೊಂದರೆ ಐತಿ, ಅವನ ಕಡೆಯಿಂದ ಮುಂಜಾನೆ ಹನ್ನೊಂದು ನೂರು, ಸಾಯಂಕಾಲ ಹನ್ನೊಂದು ನೂರು ಓಂ ನಮಃ ಶಿವಾಯ ಮಹಾಮಂತ್ರದ ಜಪ ಮಾಡಿಸ್ರಿ ಅಂತ ಹೇಳಿಕಾರ. ಆ ವಿಷಯವನ್ನು ಅಷ್ಟೊಂದು ಗಂಭೀರವಾಗಿ ಆ ಹುಡುಗನ ತಂದೆ ತಾಯಿಗಳು ತಗೊಂಡಿರೋದಿಲ್ಲ. ಒಂದು ಸಾರಿ ಕೆರೆ ದಂಡಿ ಮ್ಯಾಲ ಹುಡುಗ ಆಟ ಆಡುವಾಗ ಒಂದು ಘಟ ಸರ್ಪ ಬಂದು ಆ ಹುಡುಗನ ಕಾಲಿಗೆ ಸುತ್ತಿ ಕಡಿತಿರ್ತದ. ಆವಾಗ ಎಲ್ಲರೂ ದೂರ ನಿಂತ ಒದರ್ತಿರ್ತಾರೆ, ಆ ಹುಡುಗನ ಕಾಪಾಡ್ರಿ ಕಾಪಾಡ್ರಿ ಅಂತೇಳಿ. ಆದ್ರೆ ಯಾರೂ ಆ ಹುಡುಗನ ಸಮೀಪ ಹೋಗೋ ಧೈರ್ಯ ಮಾಡೋದಿಲ್ಲ ಆ ಘಟ ಸರ್ಪಕ್ಕೆ ಹೆದರಿ. ತಾಯಿನೂ ಆಕ್ರಂದನ ಮಾಡ್ತಾಳೆ, ತಂದೆನೂ ಆಕ್ರಂದನ ಮಾಡ್ತಾನ, ಬಂಧು ಬಳಗದವರು ಆಕ್ರಂದನ ಮಾಡ್ತಾರೆ, ಜಾತ್ರೆಯಾಗ ಕೂಡಿದ ಜನನೂ ಆಕ್ರಂದನ ಮಾಡ್ತಾರೆ. ಆದ್ರೆ ಮುಂದೆ ಮಾತ್ರ ಯಾರೂ ಹೋಗಿಲ್ಲ. ಯಾವಾಗ ಸಿದ್ಧಾರೂಢರಿಗೆ ಗೊತ್ತಾತು ಆ ಹುಡುಗ ಕಾಲಿಗೆ ಸರ್ಪ ಸುತ್ತೈತೆ ಅಂತೇಳಿ, ಅವರು ಆಕ್ರಂದನ ಮಾಡಲಿಲ್ಲ, ಕೂಗಿ ಯಾರನ್ನು ಕರೀಲಿಲ್ಲ. ನೇರವಾಗಿ ಆ ಹುಡುಗನ ಹಂತಕ್ಕೆ ಹೋಗಿ ಒಂದು ಕೈಲಿಂದ ಆ ಸರ್ಪದ ತಲೆಯನ್ನು, ಇನ್ನೊಂದು ಕೈಲಿಂದ ಸರ್ಪದ ಬಾಲವನ್ನು ಹಿಡಿದು ಸುತ್ತಿದಂಥ ಆ ಹಾವನ್ನು ಬಿಡಿಸಿ ದೂರ ಅದನ್ನು ಚೆಲ್ಲಿ ಬಂದು ಆ ಹುಡುಗನ ಮೈಗೆ ಎಲ್ಲೆಲ್ಲಿ ಆ ಸರ್ಪ ಕಚ್ಚಿತ್ತೋ ಅಲ್ಲಿ ತಮ್ಮ ಪವಿತ್ರವಾದಂಥ ಹಸ್ತದಿಂದ ಭಸ್ಮವನ್ನು ಧರಿಸಿ ಆ ಹುಡುಗನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿ ಆ ಗಾಯವನ್ನೆಲ್ಲ ನಿರ್ವಿಷವನ್ನಾಗಿ ಮಾಡಿದರು. ಅಂದಮೇಲೆ ನಿಜವಾದ ತಂದೆ ತಾಯಿ ಬಂಧು ಬಳಗ ಯಾರಂತ ಆ ಸದ್ಗುರುನಾಥನ ನಿಜವಾದ ತಂದೆ ತಾಯಿ ಬಂಧು ಬಳಗ. ಅದಕ್ಕಾಗಿ ಬ್ಯಾರೆದವರ ಅಲ್ಲ ಅಂಥೇಳಿ ಅವರನ್ನು ಅಗೌರವದಿಂದ ನೋಡೋಂಗಿಲ್ಲ. ಎಲ್ಲರನ್ನೂ ಪ್ರೀತಿ ಮಾಡೋದು, ಯಾರ ಮೇಲೂ ದ್ವೇಷ ಮಾಡೋದಿಲ್ಲ. ಆದ್ರೆ ಮನುಷ್ಯನೊಳಗೆ ಗಟ್ಟಿ ಇಟ್ಕೊಳ್ಳೋದು ಏನಂದ್ರೆ ನಮ್ಮ ನಿಜವಾದ ಬಂಧು ಆ ಸದ್ಗುರುನಾಥನ ಅಂತ ಹೇಳ್ಯಾರ. ಹಂಗೆ ಸಿದ್ಧಾರೂಢಪ್ಪಗಳು ಸಾಕ್ಷಾತ್ ಪರಶಿವನ ಅವತಾರಿಗಳಾಗಿ ಭೂಮಿಗೆ ಅವತಾರ ಎತ್ತಿ ಬಂದಿದ್ದರು. ಹುಬ್ಬಳ್ಳಿಯನ್ನು ಕೈಲಾಸ ಮಾಡಿ ತಾವ ಸ್ವತಃ ಪರಮೇಶ್ವರರಾಗಿ ಬಂದ ಭಕ್ತರಿಗೆಲ್ಲ ನೀವು ಶಿವನ ಸ್ವರೂಪರಪ್ಪ ಅಂತ ಹೇಳ್ಕಾರ ಸಾರಿ ಹೇಳ್ತಿದ್ರು. ಹುಬ್ಬಳ್ಳಿ ಹಂತೇಕ ಒಂದು ಹಳ್ಳಿ, ಅಲ್ಲಿ ಇಬ್ಬರು ದಂಪತಿಗಳಿದ್ದರು. ಅವರಿಗೆ ಭಾಳ ದಿವಸ ಮಕ್ಕಳಾಗಿದ್ದಿಲ್ಲ. ಏನೋ ಗುರು ಕರುಣೆ, ಅವರು ಮಾಡಿದಂಥ ಪುಣ್ಯದ ಫಲ ಒಂದು ಗಂಡು ಮಗ ಹುಟ್ಟಿತು. ಆ ಗಂಡು ಮಗ ಹುಟ್ಟಿತ ಖರೆ, ಆದ್ರೆ ಅವನಿಗೆ ಒಂದು ವಿಚಿತ್ರವಾದಂಥ ಪೀಡೆ ಆವರಿಸ್ತಿ, ರೋಗ ಹತ್ತ ಹುಡುಗ. ಆ ಹುಡುಗ ಇನ್ನೇನು ಬದುಕೋದನ ಇಲ್ಲ, ಎಲ್ಲ ಔಷಧೋಪಚಾರ ಆತು, ಮಂತ್ರತಂತ್ರಾದಿಗಳಾದವು, ಎಲ್ಲ ವೈದ್ಯರು ಕೈ ಚೆಲ್ಲಿದರು. ಈ ಹುಡುಗ ಬದುಕಿ ಉಳಿಯೋದು ಬಹಳ ಕಷ್ಟ ಐತಂಥೇಳಿ. ಆವಾಗ ಆ ಹುಡುಗನ ಸಂಬಂಧಿಕರು ಕೆಲವು ಮಂದಿ ಮತ್ತು ಅಲ್ಲಿ ಊರಾಗಿನ ಮಂದಿ ಹೇಳಕತ್ರ ಏನಂದ್ರೆ, ನಮ್ಮೂರಾಗಿನ ದೇವರ ಭಾಳ ಶಕ್ತಿವಂತ ದೇವರೈತಿ, ಆ ದೇವರಿಗೆ ಬೇಡಿಕೊಳ್ಳ್ರಿ ಏನಂತಂದ್ರೆ ಒಂದು ಕುರಿಯನ್ನು ತಂದ ನಿನಗೆ ಬಲಿ ಕೊಡ್ತೀವಿ, ನಮ್ಮ ಮಗನ ಆರಾಮ ಮಾಡು ಅಂತ ಹೇಳಿಕ್ಯಾರ. ಆವಾಗ ಇಬ್ಬರು ದಂಪತಿಗಳು ಶಿವಭಕ್ತರಾಗಿದ್ದರು. ಅವರ ಮನಸ್ಸು ಯಾಕೋ ಒಪ್ಪಲಿಲ್ಲ. ಕುರಿಯನ್ನು ದೇವರಿಗೆ ಬಲಿ ಕೊಡೋದು ಬೇಡ ಅಂತ ಮನುಷ್ಯನಾಗ ಅಂದರು. ಆದ್ರೆ ಜನ ಭಾಳ ಒತ್ತಾಯ ಮಾಡಕತ್ರು, ನಿನ್ನ ಮಗ ಬದುಕಬೇಕಂದ್ರೆ ಅದು ಒಂದು ದಾರಿ ಅಂಥೇಳಿ. ಆವಾಗ ಅನಿವಾರ್ಯವಾಗಿ ಒಂದು ಕುರಿಯನ್ನು ತೊಗೊಂಡು ಬಂದ್ರ ಮನೆಗೆ, ದೇವರಿಗೆ ಹರಕೆ ಹೊತ್ತರು ಏನಂಥೇಳಿ, ನನ್ನ ಮಗ ಆರಾಮ ಆದ ಅಂದ್ರೆ ಈ ಕುರಿಯನ್ನು ನಿನಗೆ ಬಲಿ ಕೊಡ್ತೇವೆ ಅಂಥೇಳಿ ಊರಾಗಿನ ದೇವರಿಗೆ ಬೇಡಿಕೊಂಡ್ರು. ಆವಾಗ ಕುರಿ ತೊಗೊಂಡು ಬಂದು ಕಟ್ಟಿದ್ರೆ ಬಾಗಿಲ ಮುಂದೆ. ಕುರಿ ಬ್ಯಾ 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 ಅಂತ ಒದರ್ತಿತ್ತು. ರೋಗ ಪೀಡಿತನಾಗಿ ಹಾಸಿಗೆ ಮೇಲೆ ಮಲ್ಕೊಂಡಂಥ ಆ ಬಾಲಕ ಕೇವಲ ಹದಿನೈದು ವರ್ಷ ತನ್ನ ತಾಯಿನ ಕೇಳ್ತೈತಿ, ಅವ್ವ ಈ ವಿಚಿತ್ರ ಧ್ವನಿ ಬರಾಕತ್ತೈತಿ, ಹೊರಗೆ ಏನು ಬಂದೈತಿ ಅಂತ ಕೇಳ್ತದ ಆರಾಮಿಲ್ಲದ ಹುಡುಗ. ಆವಾಗ ಮಗು, ನಿನ್ನ ರೋಗ ನಿವಾರಣೆ ಆದ್ರೆ ದೇವರಿಗೆ ಬಲಿ ಕೊಡ್ತೇವೆ ಅಂತ ಹೇಳಿ ಬೇಡ್ಕೊಂಡೇವಿ, ಒಂದು ಕುರಿ ತಂದೇವಿ, ಆ ಹರಕೆಯ ಕುರಿಯನ್ನು ನಮ್ಮ ಬಾಗಿಲ ಮುಂದೆ ಕಟ್ಟಿದೇವಿ, ಅದು ಒದರಾಕತ್ತೈತಿ ಅಂತಂದ್ಲಕ್ಕಿ.
ಆವಾಗ ಹುಡುಗ ಹದಿನೈದು ವರ್ಷ ಇದ್ರೂ ಸಹಿತ ವಿಚಾರ ಮಾಡಿತು, ದೇವರ ಹೆಸರಿನಿಂದ ಒಂದು ಜೀವವನ್ನು ಬಲಿ ಕೊಡಬೇಕೇನಪ್ಪ ನನ್ನ ಸಂಬಂಧಾಗಿ, ಇದು ಸರಿಯಲ್ಲ. ನನಗಾಗಿ ಒಂದು ಇರಿವಿ ಪ್ರಾಣ ಕೊಡ್ತೈತೆ ಅಂದರೂ ಸಹಿತ ನಾ ಬದುಕೋದು ಬೇಡ. ನೋಡ್ರಿ, ಈ ಭಾವ ಬರಬೇಕಲ್ಲ, ಎಷ್ಟು ಜನ್ಮದ ಪುಣ್ಯ ಇದ್ದರೆ ಈ ಭಾವ ಬರ್ತೈತಿ ಯಾರಿವತ್ತು. ಹುಡುಗ ವಿಚಾರ ಮಾಡ್ತೈತಿ, ಒಂದು ಇರಿವಿ ಸತ್ರ ನಾ ಬದುಕ್ತೇನಂತ ಇದ್ರೂ ಸಹಿತ ನನಗೆ ಸಾವು ಕೊಡು, ಆದ್ರೆ ನನಗಾಗಿ ಆ ಇರಿವಿ ಸಾಯೋದು ಬೇಡ ಅಂತ ಬೇಡ್ತೇನೆ ಅಂಥೇಳಿ ಆ ಹುಡುಗ ಮನುಷ್ಯನಾಗ ಅಂದ, ನಾ ಇದ್ರೆ ಇವ್ರು ಇದನ್ನೆಲ್ಲ ಮಾಡಬೇಕು ಅಂಥೇಳಿ ಬೆಳ ಹಗಲೆಲ್ಲ ವಿಚಾರ ಮಾಡಿ ರಾತ್ರಿ ಹೇಳ್ದ ಕೇಳ್ದ ಮನಿನ ಬಿಟ್ಟು ಬಿಡ್ತಾರೆ ಹುಡುಗ. ಮನೆ ಬಿಡ್ತು, ಹಂಗೆ ನಡ್ಕೋತ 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 ಬಂದು ಬಿಡ್ತು. ಅದು ಯೋಗ ಭ್ರಷ್ಟನಾಗಿತ್ತು ಕಾಂತತಿ, ಪೂರ್ವಜನ್ಮದೊಳಗೆ ಒಬ್ಬ ಯೋಗಿನೇ ಇರಬಹುದು ಅಂತ ಅಭಿಪ್ರಾಯ. ಅಡ್ಡಾಡ್ಕೊಂತ ಹಂಗೆ ಹುಡುಗಿ ಎಲ್ಲಿ ಬಂತಪ್ಪ ಅಂದ್ರೆ ಸಿದ್ಧಾರೂಢರ ಮಠಕ್ಕೆ ಬಂತ್ರಿ. ಹುಬ್ಬಳ್ಳಿಗೆ ಭಾಳ ಸಮೀಪ ಇತ್ತು ಹಳ್ಳಿ. ಸಿದ್ಧಾರೂಢರದ ಏನು ಮಠಕ್ಕೆ ಬಂತು ಹುಡುಗ, ಹದಿನೈದು ವರ್ಷದ ಹುಡುಗ. ಮೊದಲ ಮನೆ ಬಿಟ್ಟ ಎರಡು ದಿನ ಆಗಿತ್ತು, ಹೊಟ್ಟೆ ಹಸಿದಿತ್ತು, ಮತ್ತು ತಂದೆ ತಾಯಿ ನೆನಪಾಗಕತ್ತಿತ್ತು, ಮೈ ನೋಡ್ರ ರೋಗ ಪೀಡಿತವಾಗಿತ್ತು, ಬದುಕಬಾರದು ಅನ್ನೋ ಭಾವನ ಹುಡುಗನ ಮೈಯಾಗ ತುಂಬಿ ಬಿಟ್ಟಿತ್ತು. ಅಂಥ ಸಮಯದೊಳಗೆ ಏನು ಸಿದ್ಧಾರೂಢರ ಮಠವನ್ನು ನೋಡಿತು, ಏನೋ ಒಂದು ಸಮಾಧಾನ ಅನಿಸ್ತು. ಒಳಗೆ ಹೋತು ಹುಡುಗ, ಅಡಿಗೆ ಮನ್ಯಾಗ ಹೋತ್ರಿ. ಅಡಿಗೆ ಮನ್ಯಾಗ ಹೋಗ್ಗುಡ್ದ ಏನಾಗಿತ್ತಂದ್ರೆ ಎಲ್ಲರೂ ಪ್ರಸಾದಕ್ಕೆ ಕುಂತಿದ್ರು. ಅಲ್ಲಿ ಏನು ಪ್ರಸಾದಕ್ಕೆ ಕುಂತಿದ್ದು ನೋಡಿತು ಹುಡುಗ, ಮತ್ತಷ್ಟು ಆನಂದ ಆತು. ಸುಮ್ಮನೆ ಹೋಗಿ ತಾನು ಕುಂತು ಆ ಹುಡುಗೂ ಒಂದಿಷ್ಟು ನೀಡಿದ್ರು ಪ್ರಸಾದವನ್ನು. ಪ್ರಸಾದ ಉಣ್ಣಾಕತ್ತೈತೆ ಹುಡುಗ, ಏನೋ ಒಂದು ಅವ್ಯಕ್ತವಾದಂಥ ಆನಂದದ ಅನುಭವ ಆಗಕತ್ತೈತಿ. ಅಷ್ಟೆಲ್ಲ ಮುಗಿಗುಡ್ದ ಪ್ರಸಾದ ಮುಗಿಸಿ ಹೊರಗೆ ಬರಗುಡ್ದ ಒಂದು ಬೆತ್ತದ ಕುರ್ಚಿ ಮ್ಯಾಲ ಸ್ವತಃ ಸಿದ್ಧಾರೂಢರು ಕುಂತಾರ. ಮೊದಲ ಮಠ ನೋಡಿದ ಕೂಡಲೇನ ಆರಾಮ ಅನಿಸಿತ್ತು, ಪ್ರಸಾದ ಒಂದು ಕೂಡಲೇ ಇನ್ನಷ್ಟು ಆರಾಮ ಅನಿಸಿತ್ತು. ಸಿದ್ಧಾರೂಢರನ್ನ ಏನು ನೋಡಿತು ಹುಡುಗ, ನೋಡುಗುಡ್ದ ಒಳಗಿದ್ದಂಥ ದುಃಖ ಎಲ್ಲ ಮರ್ತಂಗಾಗಿ ಹೋಗಿ ಸೀದಾ ಸಿದ್ಧಾರೂಢರ ಕಾಲಿಗೆ ಬಿತ್ತು, ಸಾಷ್ಟಾಂಗ ನಮಸ್ಕಾರ ಮಾಡಿತು. ನೋಡ್ರಿ, ಪೂರ್ವಜನ್ಮದ ಸಂಸ್ಕಾರ ಬಂದು ಬಿಟ್ಟೈತಿ. ಅಜ್ಜನ ಪಾದ ಹಿಡಿದಿದ್ದನ್ನು ಬಿಡವಲ್ತು. ಸಿದ್ಧಾರೂಢರು ಸಂತೋಷಪಟ್ಟರು.
ಆವಾಗ ಹುಡುಗ ಹೇಳ್ತತಿ, ಅಪ್ಪ ನಾವೊಬ್ಬ ಅನಾಥನಿದ್ದೇನೆ, ಅದಕ್ಕೆ ನನ್ನ ರಕ್ಷಣೆ ಮಾಡ್ರಿ ಅಂತ ಹುಡುಗ. ಆವಾಗ ಸಿದ್ಧಾರೂಢರು ತ್ರಿಕಾಲ ಜ್ಞಾನಿಗಳು ಆ ಹುಡುಗ ಹೇಳ್ತಾರೆ ಏನಂದ್ರೆ, ಏ ಬಾಲಕ ಬಾಯಿಲ್ಲಿ ಅಂತೇಳಿ ಆ ಹುಡುಗನ ತಲೆ ಮೇಲೆ ಕೈ ಇಟ್ಟು, ನೀನು ಅನಾಥನಲ್ಲೋ ಆದಿನಾಥ ಅಂತಂದ್ರಂತ ನೋಡ್ರಿ. ನೀ ಅನಾಥನಲ್ಲಪ್ಪ, ಆದಿನಾಥ, ಚಿಂತೆ ಮಾಡಬೇಡ, ಇಲ್ಲೇ ಉಳಿ, ನಿನ್ನ ಕೈಲಿ ಆಗಿದ್ದನ್ನು ಸೇವಾ ಮಾಡು, ಪ್ರಸಾದವನ್ನು, ನಿನ್ನಿಂದ ಜಗದೋದ್ಧಾರ ಕಾರ್ಯ ಆಗಬೇಕಾಗೈತಿ ಅಂತಂದುಬಿಟ್ರು ಸಿದ್ಧಾರೂಢರು. ಅಷ್ಟನ್ಗುಡ್ದ ಹುಡುಗ ಎಲ್ಲಿಲ್ಲದ ಸಂತೋಷ, ಆದಿನಾಥ ಅಂತ ಅದಕ್ಕೆ ಹೆಸರನ್ನು ಬಿತ್ತು. ಮುಂದೆ ಆ ಆದಿನಾಥ ಮಠದಾಗಿನ ಸಣ್ಣ ಸಣ್ಣ ಕೆಲಸ ಮಾಡೋದು, ಅಲ್ಲಿ ಏನಿದ್ದಿದ್ದನ್ನು ಓಡ್ಯಾಡೋದು, ಸಿದ್ಧಾರೂಢ ಅಪ್ಪಗಳು ಹೇಳುವಂತಹ ಶಾಸ್ತ್ರವನ್ನು ಮನಸ್ಸು ಕೊಟ್ಟು ಕೇಳ್ತಿತ್ತು ಹುಡುಗ. ಹಿಂಗೆ ನಾಲ್ಕೈದು ವರ್ಷ ಹೋತ್ರಿ, ಇಪ್ಪತ್ತು ವರ್ಷ ಆತು ಹುಡುಗ. ಇಪ್ಪತ್ತು ವರ್ಷ ಆತು. ದಿನ ಮನುಷ್ಯನೊಳಗೆ ವಿಚಾರ ಮಾಡ್ತಿದ್ದ ಆದಿನಾಥ ಏನಂದ್ರೆ, ಅನಾಥನಾದಂಥ ನನಗೆ ಆದಿನಾಥ ಅಂತ ಹೆಸರಿಟ್ಟಂಥ ಪರಮಾತ್ಮ, ಇಂತಹ ಸದ್ಗುರುನಾಥನನ್ನು ಪಡೆದ ನಾ ಧನ್ಯ ಧನ್ಯ ಅಂತಿತ್ತದ ಹುಡುಗ. ಇಪ್ಪತ್ತು ವರ್ಷ ಆದ ಕೂಡಲೇ ಆದಿನಾಥನನ್ನು ಹಂತಕ್ಕೆ ಕರೆದ ಸಿದ್ಧಾರೂಢರು ಹೇಳ್ತಾರೆ, ಆದಿನಾಥ, ಇನ್ನು ಮುಂದೆ ನೀ ಭಾರತದ ಉತ್ತರ ಭಾರತದೊಳಗೆ ಭಾಗದೊಳಗೆ ಸಂಚಾರ ಮಾಡಪ್ಪ, ಮತ್ತು ಭಕ್ತಿ ಜ್ಞಾನ ಮಾರ್ಗದ ಪ್ರಚಾರವನ್ನು ಮಾಡು, ಲೋಕೋದ್ಧಾರ ಕಾರ್ಯವನ್ನು ಮಾಡಪ್ಪ ಅಂತಂದರು. ಆವಾಗ ಆದಿನಾಥ ಆಳಾಕತ್ತ, ಯಪ್ಪ ಮೊದಲ ತಂದೆ ತಾಯಿನ ಬಿಟ್ಟು ಬಂದಿದ್ದೆ, ಆ ತಂದೆ ತಾಯಿಗಳ ನೆನಪನ್ನು ನಿನ್ನ ಒಂದು ಪೋಷಣೆಯಲ್ಲಿ ನಾ ಮರೆತಿದ್ದೆ ಸದ್ಗುರುನಾಥ, ಇವತ್ತು ಒಮ್ಗಿಲೆ ನನಗೆ ಹೋಗಂದ್ರೆ ನಾ ಏನು ಮಾಡಲಿ ಅಂತ ಹೇಳ್ಕಾರ ಆದಿನಾಥ ಅಳಾಕತ್ತ ನೋಡ್ರಿ. ನಿಮ್ಮನ್ನು ಬಿಟ್ಟ ನನಗೆ ಹೋಗೋಕ್ಕಾಗೋದಿಲ್ಲ, ನಿಮ್ಮ ಜೊತೆನೇ ಇರಾವ ಅಂತಿತ್ತು ಹುಡುಗ. ಸಿದ್ಧಾರೂಢರು ಹೇಳ್ತಾರ, ನೋಡು ಆದಿನಾಥ, ನನಗೂ ನಿನ್ನ ಕಳಿಸ್ಬಾರ್ದಂತ ಐತಿ, ಆದ್ರೆ ನೀ ಹೆಂಗೆ ರೋಗ ಪೀಡಿತನಾಗಿ ಇದ್ದಾಗ ಕೇವಲ ಒಂದು ಕುರಿಯನ್ನು ಬಲಿ ಕೊಡ್ತಾರಂತ ಹೇಳ್ಕಾರ ನಿನ್ನ ಮನುಷ್ಯನೊಳಗೆ ಇಂಥ ಭಾವ ಮೂಡಿ ಇಂಥ ಕರುಣೆ ನಿನ್ನ ಹೃದಯದೊಳಗೆ ತುಂಬಿಕೊಂಡು ನೀ ಬಂದಿದ್ರ ಫಲವಾಗಿ, ನೀ ಗುರು ಸೇವಾ ಮಾಡಿದ್ರ ಫಲವಾಗಿ ನಿನ್ನ ರೋಗ ಎಲ್ಲ ನಿವಾರಣೆಯಾಗಿ ಮಹಾಜ್ಞಾನಿಯಾದಿಪ. ನಿನ್ನಂಗೆ ಸಾವಿರಾರು ಜನ ಅದಾರೋ ದುಃಖದೊಳಗಿದ್ದವರು.
ಅವ್ರಿಗೆಲ್ಲರಿಗೂ ಇಲ್ಲಿ ಬರೋಕ್ಕಾಗೋದಿಲ್ಲ. ಅವರಿದ್ದಲ್ಲಿ ನೀವು ಹೋಗಿ ಅವರ ದುಃಖವನ್ನು ನಿವಾರಣೆ ಮಾಡಬೇಕಾಗೈತಪ್ಪ, ಅವರ ಜೀವನದೊಳಗೆ ಧೈರ್ಯವನ್ನು ತುಂಬಬೇಕಾಗೈತಪ್ಪ, ಬಂದಂಥ ಕಷ್ಟಗಳನ್ನು ಭಕ್ತಿಯಿಂದ ಎದುರಿಸಂತ ಹೇಳಿಕಾರ ಅವರಿಗೆ ನೀ ಉಪದೇಶ ಮಾಡಬೇಕಾಗಿತ್ತು ಆದಿನಾಥ ಅಂತ ಹೇಳಿ ಆಶೀರ್ವಾದ ಮಾಡಿ ಒಂದು ಅರಿವಿ ಕೊಟ್ಟರ ಕೈಯಾಗ. ಆ ಅರಿವ್ಯಾಗ ನೋಡ್ತಾನ ಆದಿನಾಥ, ಇರಿವಿತ್ತು. ಸಿದ್ಧಾರೂಢರು ಹೇಳ್ತಾರೆ, ಈ ಅರಿವಿ ಒಳಗೆ ಹೆಂಗೆ ಇರಿವಿ ಐತಿಲ್ಲ ಹಂಗೆ ನಿನ್ನ ಅರಿವಿನೊಳಗೆ ನಾ ಅದೇನೋ, ನನ್ನ ಬಿಟ್ಟು ನೀ ಇಲ್ಲ, ನಿನ್ನ ಬಿಟ್ಟು ನಾ ಇಲ್ಲ ಅಂಥೇಳಿ ತುಂಬ ಹೃದಯದಿಂದ ಸಿದ್ಧಾರೂಢಪ್ಪಗಳು ಆದಿನಾಥರಿಗೆ ಆಶೀರ್ವಾದ ಮಾಡಿದರು. ಆವಾಗ ಆದಿನಾಥರು ಜಡ ಅಂತಃಕರಣರಾಗಿ ಭಯಭಕ್ತಿಯಿಂದ ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿ, ಸದ್ಗುರುನಾಥ, ನನಗೆ ಯಾವ ಪದವಿ ಯಾವ ಬೇಕಾಗಿದ್ದಿದ್ದಿಲ್ಲ, ಕೇವಲ ನಿನ್ನ ಪಾದ ದರ್ಶನ ದಿನನಿತ್ಯವೂ ಆಗಬೇಕಂತಿತ್ತು. ಆದರೆ ನಿನ್ನ ಒಂದು ಆಜ್ಞೆಯನ್ನು ಮೀರಲಿಕ್ಕೆ ಸಾಧ್ಯವಿಲ್ಲ. ನಿನ್ನನ್ನು ನೆನೆಸುವ ಭಾಗ್ಯದಿಂದ ನನ್ನನ್ನು ವಂಚಿತನನ್ನಾಗಿ ಮಾಡಬೇಡ ಅಂಥೇಳಿ ದುಃಖ ಪಟ್ಕೊಂಡು ಹೋಗಿಬಿಟ್ಟ ಆದಿನಾಥ. ಬೆಳಗಾವಿ, ಕೊಲ್ಲಾಪುರ, ಸಾತಾರ, ಸೊಲ್ಲಾಪುರ ಹಿಂಗೆ ಅನೇಕ ಗ್ರಾಮಗಳನ್ನು ವಿಶೇಷವಾಗಿ ಮಹಾರಾಷ್ಟ್ರದೊಳಗೆ ಸಂಚಾರ ಮಾಡ್ಕೋತ ಮಾಡ್ಕೋತ ಕರಾಡಕ್ಕೆ ಬರ್ತಾರೆ ನೋಡ್ರಿ. ಕರಾಡಿನೊಳಗೆ ಮೂರು ವರ್ಷ ಅಲ್ಲಿ ಭಾಮಟಿ ಅನ್ನುವಂಥ ಒಂದು ಪ್ರದೇಶದೊಳಗೆ ಆ ಮಹಾದೇವನ ಮಂದಿರದೊಳಗೆ ವಿಶೇಷವಾದಂಥ ಅನುಷ್ಠಾನವನ್ನು ಮಾಡಿದರು. ನೋಡ್ರಿ, ಸಿದ್ಧಾರೂಢರ ಆಶೀರ್ವಾದದ ಫಲ ಆ ಮಹಾದೇವನ ಮಂದಿರದೊಳಗೆ ಆದಿನಾಥನಿಗೆ ಪರಮಾತ್ಮನ ಸಾಕ್ಷಾತ್ಕಾರ ಆತು. ಆ ಪರಮಾತ್ಮನ ಮತ್ತೊಮ್ಮೆ ಸಿದ್ಧಾರೂಢರಾಗಿ ಕಂಡ. ಆವಾಗ ಆ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡು ಮುಂದೆ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಅಹಮದನಗರಕ್ಕೆ ಬರ್ತಾರೆ ನೋಡ್ರಿ. ಶಿರಡಿ ಹಂತಕ್ಕಿರುವಂಥ ಅಹಮದನಗರಕ್ಕೆ ಬಂದು ಅಲ್ಲಿ ಒಂದು ಸ್ಮಶಾನ ಭೂಮಿ, ಆ ಸ್ಮಶಾನ ಭೂಮಿ ಒಳಗನ ತಮ್ಮ ವಾಸ್ತವ್ಯವನ್ನು ಮಾಡ್ತಾರೆ. ಅಲ್ಲಿ ಏನು ಮಾಡ್ತಿದ್ರಂದ್ರೆ ತೊಗಲಿನ ಚಪ್ಪಲಿ ತಯಾರು ಮಾಡ್ತಿದ್ರಂತ. ಅವುಗಳನ್ನು ಮಾರಿ ಒಂದಿಷ್ಟು ರೊಟ್ಟಿ, ಮೆಣಸಿನ್ಕಾಯಿ, ಖಾರ ಅರ್ಧಕ್ಕೆ ಅರ್ಧ ತಿಂತಿದ್ರಂತ. ಉಳಿದಿದ್ದನ್ನು ಸಾಬೂನು ಖರೀದಿ ಮಾಡಿ ತಮ್ಮ ಬಟ್ಟೆಗಳನ್ನು ಸ್ವಚ್ಛ ಮಾಡ್ಕೊಳ್ತಿದ್ರಂತ ನೋಡ್ರಿ. ಇವ್ರದ್ದೊಂದು ವಿಚಿತ್ರ ಸ್ವಭಾವ. ಹಿಂಗ್ಯಾಕೆ ಮಾಡಾಕತ್ತೀರಪ್ಪ ಅಂಥೇಳಿ ಯಾರಾದರೂ ಕೇಳಿದ್ರೆ ಅರಿವಿ ಸ್ವಚ್ಛ ಮಾಡ್ಕೊಳ್ಳಾಕತ್ತೇನೋ ಅನ್ನೋರಂತ.
ದಿನಾ ಅರ್ವಿ ಸ್ವಚ್ಛ ಮಾಡ್ಕೊಂಡ್ಮೇಲೆ ಏನಂತಿದ್ರಂತ, ಇದು ಹೆಂಗೆ ಸ್ವಚ್ಛ ಮಾಡ್ಕೊಳಕತ್ತೀನಲ್ಲ ಹಂಗೆ ಒಳಗಿನ ಆತ್ಮನೂ ಸ್ವಚ್ಛ ಮಾಡ್ಕೋಬೇಕಾಗೈತಿಪ್ಪ ಅಂತ ಅಂತಿದ್ರಂತ ನೋಡ್ರಿ. ಆವಾಗ ಅಲ್ಲಿ ಮೋಚಿ ಅಂತ ಹೇಳಿಕಾರ ಒಂದು ಜನಾಂಗ, ಆ ಹರಿಜನ್ ಕೇರಿ ಅಂತಾರಲ್ಲ ಅಂಥ ಒಂದು ಪ್ರದೇಶ, ಅಲ್ಲಿ ಆ ಜನರ ಸಹವಾಸದಿಂದ ಉಳಿದು ಅಲ್ಲಿ ಏನು ಮಾಡ್ತಿದ್ರಂದ್ರೆ ತಮ್ಮ ಕಾಯಕವನ್ನು ತಾವು ಮಾಡಿ ಸಮಾಜದೊಳಗಿದ್ದಂಥ ಎಲ್ಲ ಜನ ಒಂದು, ಯಾರಲ್ಲಿನೋ ಭೇದ ಭಾವವನ್ನು ಮಾಡಬಾರ್ದು ಅಂಥೇಳಿ ತತ್ವೋಪದೇಶವನ್ನು ಮಾಡ್ತಿದ್ರು. ಸಿದ್ಧಾರೂಢರ ಬಗ್ಗೆ ಹೇಳ್ತಿದ್ರು. ಮುಂದೆ ಮತ್ತೆ ಹೃಷಿಕೇಶ, ಕಾಶಿ, ಚಾರುಧಾಮ ಯಾತ್ರೆಗಳನ್ನು ಮುಗಿಸಿ ಮತ್ತು ಹೊಳ್ಳಿ ಇದ ನಗರಕ್ಕನ ಬಂದ ಕ್ಯಾರ ಕಾಕಡೆ ಅನ್ನುವಂಥ ಒಬ್ಬ ಪುಣ್ಯಾತ್ಮರದು ಒಂದು ಪ್ಲಾಟ್ ಇತ್ತಲ್ಲಿ, ಅಲ್ಲಿ ಧ್ಯಾನಸ್ಥರಾಗಿ ಕುಂಟಿರ್ತಿದ್ರು. ಮುಂದೆ ಕಾಕಡೆ ಅವ್ರನ್ನ ಏನು ಮಾಡ್ತಾರಂದ್ರೆ ಆದಿನಾಥ ಮಹಾರಾಜರಿಗೆ ವಿಶೇಷವಾದಂಥ ಒಂದು ಅನುಷ್ಠಾನಕ್ಕೆ ಅವಕಾಶವನ್ನು ಅಲ್ಲಿ ಮಾಡಿಕೊಡ್ತಾರೆ. ಮುಂದೆ ಅವರ ಒಂದು ಸೇವೆಯನ್ನು ವಿಶೇಷವಾಗಿ ಶ್ರೀಮತಿ ಚಿಂದಾಬಾಯಿ, ನರ್ಮದಾಬಾಯಿ, ಶ್ರೀ ಸಿಂಧೆ ಮುಂತಾದವರು ಇವರ ಒಂದು ವಿಶೇಷವಾದಂಥ ಶಕ್ತಿಗೆ ಮರುಳಾಗಿ ಶಿಷ್ಯರಾದರು. ಮುಂದೆ ಅವರ ಊಟ ಭಾಳ ಕಡಿಮೆ ಮಾಡ್ತಿದ್ರು, ಬರೀ ಒಂದೇ ಹೊತ್ತು ಊಟ ಮಾಡ್ತಿದ್ರು, ಉಪವಾಸನ ಮಾಡ್ತಿದ್ರು. ಆಮೇಲೆ ತಮ್ಮ ಸ್ವಂತ ಕಾರ್ಯಗಳನ್ನು ಯಾರ ಕಡೆನೂ ಮಾಡಿಸ್ಕೊಳ್ತಿರ್ಕಿಲ್ಲ. ಅವ್ರ ಹಂತೇಕ ಒಂದು ಚಮತ್ಕಾರಿಕ ಶಕ್ತಿ ಇತ್ತು, ಬೇಕಾದ ಪವಾಡಗಳನ್ನು ಮಾಡಬಹುದಿತ್ತು. ಆದ್ರೆ ಅವ್ರು ಏನಂತಿದ್ರಂದ್ರೆ, ನೋಡಪ್ಪ, ನಾನು ತಪಸ್ಸು ಮಾಡುವಾಗ, ಗುರು ಸೇವಾ ಮಾಡುವಾಗ ರಿದ್ಧಿ ಮತ್ತು ಸಿದ್ಧಿಗಳು ಎರಡೂ ನನಗೆ ವಶ ಆಗಿದ್ದು, ಆದ್ರೆ ಅವುಗಳ ಕಡೆ ಲಕ್ಷ್ಯ ಕೊಟ್ಟಿದ್ನಿಪ್ಪ ಅಂದ್ರೆ ನನ್ನ ಭಕ್ತಿ ಕಡಿಮೆ ಆಕ್ಕಿತ್ತು. ಅದಕ್ಕೆ ರಿದ್ಧಿ ಮತ್ತು ಸಿದ್ಧಿ ಎರಡನ್ನೂ ಹಿಂದೆ ಬಿಟ್ಟ ಭಕ್ತಿಯನ್ನು ಮುಂದಿನ ಪಥಕ್ಕೆ ಬಂದೇನಿ ಅಂತ ಹೇಳ್ತಿದ್ರಂತ. ಇಷ್ಟು ಸರಳ ಸ್ವಭಾವದವರಿದ್ದರು. ಇಂಥ ಪುಣ್ಯಾತ್ಮರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರವರೆಗೂ ಇದ್ದರು. ಆರಾಮಿಲ್ಲ ಅಂತ ಹೇಳಿಕಾರ ಡಾಕ್ಟರ್ನ ಕರೆಸಿ ಕೇಳಿದ್ರಂತ. ಆವಾಗ ಡಾಕ್ಟರ್ ಅಂದರು, ಇವರ ಆರೋಗ್ಯದೊಳಗೆ ಯಾವ ಏರುಪೇರು ಇಲ್ಲ, ಆರಾಮನ ಅದಾರ ಅಂತ ಹೇಳ್ತಿದ್ರಂತ. ಮುಂದೆ ಆ ಒಂದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರೊಳಗೆ ಆದಿನಾಥ ಮಹಾರಾಜರು ಅಹಮದನಗರದೊಳಗನ ಸಿದ್ಧಾರೂಢರ ನಾಮಸ್ಮರಣೆಯನ್ನು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತ ತಮ್ಮ ಶರೀರವನ್ನು ತ್ಯಾಗ ಮಾಡಿದರು. ಇವತ್ತಿನ ಮಠನೂ ಸಹಿತ ಅಹಮದನಗರದೊಳಗೆ ಸಿದ್ಧಾರೂಢ ಅಪ್ಪನವರ ಒಂದು ಜಯಂತಿ ಉತ್ಸವ, ಪುಣ್ಯಾರಾಧನೆ, ಜಾತ್ರಾ ಮಹೋತ್ಸವ ವಿಶೇಷವಾಗಿ ಆ ಒಂದು ಪ್ರದೇಶದೊಳಗೆ ನಡೀತಾವ. ಹಿಂಗೆ ಇವರು ಅನೇಕ ಲೀಲೆಗಳನ್ನು ಮಾಡಿದರು. ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಅನುಗ್ರಹಿಸಿದರು. ಆಮೇಲೆ ಆರ್ಥಿಕವಾಗಿ ಕಷ್ಟವನ್ನು ಅನುಭವಿಸಿದವರಿಗೆ ಆಶೀರ್ವದಿಸಿ ಅವರ ತೊಂದರೆಯನ್ನು ದೂರ ಮಾಡಿದರು. ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತಹ ಶಕ್ತಿ ಈ ಮಹಾರಾಜರಿಗೆ ಇತ್ತು. ಇದು ಎಲ್ಲಿಂದ ಬಂತಪ್ಪ ಅಂದ್ರೆ ಸಂಸ್ಕಾರದಿಂದ ಬಂತು, ಸಿದ್ಧಾರೂಢರ ಆಶೀರ್ವಾದದಿಂದ ಬಂತು. ಇಂತಹ ಮಹಾತ್ಮರ ಬಗ್ಗೆ ಹೇಳಬೇಕು, ಕೇಳಬೇಕು, ತಿಳ್ಕೋಬೇಕಂದ್ರೂ ಸಹಿತ ಬಹಳ ಜನ್ಮದ ಪುಣ್ಯ ಇರಬೇಕು. ಅದಕ್ಕಾಗಿ ಸದ್ಗುರು ಸಿದ್ಧಾರೂಢರನ್ನು ಮೊದಲು ಮಾಡಿಕೊಂಡು ಅಹಮದನಗರದ ಆದಿನಾಥ ಮಹಾರಾಜರ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲ ಇರಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.